ಆತ್ಮೀಯ ಸ್ಪರ್ಧಾರ್ಥಿಗಳೇ ಆತ್ಮೀಯ ಸ್ಪರ್ಧಾರ್ಥಿಗಳೇ ಇವತ್ತು ನಾವು ಪ್ರಜಾವಾಣಿ ಪತ್ರಿಕೆಯ ಕಟ್ಟಿಂಗ್ ಪೇಪರ್ಸನ್ನು the December ಹದಿನಾಲ್ಕನೇ ತಾರೀಕಿನ ಪ್ರಚಲಿತ ವಿದ್ಯಮಾನಗಳನ್ನು ನೋಡಿಕೊಳ್ಳುತ್ತಾ ಹೋಗೋಣ. ಸ್ನೇಹಿತರೆ, ಯು ಕೆ ಪಿ ಎ ಇಚ್ಛಾಶಕ್ತಿ ಕೊರತೆ ಅಂದರೆ ಕೇಂದ್ರ ಸರ್ಕಾರದ ಅಸಹಕಾರ, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ. ಇದು ಬಂದ್ಬಿಟ್ಟು ಅಪ್ಪರ್ ಕೃಷ್ಣ ಯೋಜನೆ, ಕೃಷ್ಣಾ ನದಿ ಬಗ್ಗೆ ಯೋಜನೆ ಸ್ನೇಹಿತರೆ. ಸ್ನೇಹಿತರೆ, ಕೃಷ್ಣಾ ಕೊಳ್ಳದಲ್ಲಿ ಸಂಗ್ರಹವಾಗುವ ಒಟ್ಟು ನೀರಿನಲ್ಲಿ ಕರ್ನಾಟಕವು ನೂರ ಎಪ್ಪತ್ತ್ಮೂರು ಟಿ ಎಂ ಸಿ ಅಡಿಗಳಷ್ಟು ನೀರನ್ನು ಬಳಸಿಕೊಳ್ಳಬಹುದು ಎಂದು ಕೃಷ್ಣಾ ಜಲ ವಿವಾದ ನ್ಯಾಯಮಂಡಳಿ ಟು ತೀರ್ಪಿಸಿತ್ತು ಸ್ನೇಹ ತೀರ್ಪು ನೀಡಿತ್ತು. ಹದಿನೈದು ವರ್ಷಗಳು ಕಳೆದಿವೆ ಸ್ನೇಹಿತರೆ ಈ ತೀರ್ಪು ಬಂದು. ಆದರೆ ರಾಜ್ಯದಲ್ಲಿ ಆಡಳಿತ ನಡೆಸಿದ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿಯ ಕೊರತೆ ಮತ್ತು ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯ ಕಾರಣಕ್ಕೆ ಕಾರಣ ಕಾರಣಕ್ಕೆ ಹೆಚ್ಚುವರಿ ನೀರಿನಲ್ಲಿ ಒಂದು ಹನಿಯೂ ರಾಜ್ಯದ ರೈತನ ಹೊಲಗಳಿಗೆ ಹರಿದಿಲ್ಲ. ಯೋಜನೆ ಅನುಷ್ಠಾನಕ್ಕೆ ಅಗತ್ಯವಿದ್ದ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಎದುರಾದ ಸಮಸ್ಯೆಗಳನ್ನು ನಿರ್ವಹಿಸುವಲ್ಲಿ ರಾಜ್ಯ ಸರ್ಕಾರಗಳು ಎಡವಿದರೆ ಕೆ ತಾಂತ್ರಿಕ ಕಾರಣಗಳನ್ನು ಮುಂದೊಡ್ಡಿ ಯೋಜನೆ ಸಂಬಂಧ ಗೆಜೆಟ್ ಅಧಿಸೂಚನೆ ಹೊರಡಿಸಿದ ಕೇಂದ್ರ ಸರ್ಕಾರವು ಕಡೆಗಣಿಸಿತ್ತು. ಸರ್ಕಾರಗಳ ನಿರ್ಲಿಪ್ತ ಭಾವನೆಯಿಂದ ರಾಜ್ಯದ ರೈತರು ನ್ಯಾಯ ನ್ಯಾಯ ರಾಜ್ಯ ರೈತರು ನ್ಯಾಯ ರೈತರು ವಂಚಿತರಾದರು. ಫೈವ್ ಪಾಯಿಂಟ್ ತೊಂಬತ್ತೈದು ಲಕ್ಷ ಹೆಕ್ಟೇರ್ಗಳಿಗೆ ನೀರಾವರಿ ಒದಗಿಸಬಹುದಾಗಿದ್ದ ಯೋಜನೆ ಯೋಜನೆ ಸ್ನೇಹಿತರೆ ಇದು. ವಿಳಂಬವಾದಷ್ಟು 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 ರೈತರ ಬದುಕು ಹಸನಾಗುವುದು ಮುಂದೆ ಹೋಗುತ್ತದೆ ಸ್ನೇಹಿತರೆ. ಕೃಷ್ಣಾ ಜಲ ವಿವಾದ ಹೊಸತಲ್ಲ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಆಂಧ್ರ ಪ್ರದೇಶ ನೀರು ಹಂಚಿಕೆ ಸಂಬಂಧ ತಕರಾರು ದಾಖಲಿಸಿತ್ತು. ಇದರ ಹಿನ್ನೆಲೆ ಸ್ನೇಹಿತರೆ ಇದು ಸುಪ್ರೀಂ ಕೋರ್ಟ್ ಮತ್ತು ಆನಂತರ ರಚನೆಯಾದ ಕೃಷ್ಣಾ ಜಲ ವಿವಾದ ನ್ಯಾಯಮಂಡಳಿಯು ಕಾಲಕಾಲಕ್ಕೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶಕ್ಕೆ ನೀರು ಹಂಚಿಕೆ ಮಾಡಿ ತೀರ್ಪಿಸಿತ್ತು. ಆ ಪ್ರಕಾರವೇ ಕರ್ನಾಟಕ ಕೃಷ್ಣಾ ಮೇಲ್ದಂಡೆ ಹಂತ ಒಂದು ಕಾಮಗಾರಿ ಮುಗಿಸಿದೆ. ಎರಡು ಹಂತ ಎರಡು ಹಂತ ಸ್ನೇಹಿತರೆ, ಕಾಮಗಾರಿ ಮುಗಿಯುವ ವಿವಿಧ ಹಂತಗಳಲ್ಲಿ ಕೇಂದ್ರ ಈ ಮಧ್ಯೆಯೇ ನ್ಯಾಯಮಂಡಳಿಯು ಆಲಮಟ್ಟಿ ಅಣೆಕಟ್ಟೆ ಎತ್ತರವನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ಗಳಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಮೀಟರ್ಗಳಿಗೆ ಹೆಚ್ಚಿಸಲು ಹಾಗೂ.
ಕರ್ನಾಟಕಕ್ಕೆ ಕೃಷ್ಣ ಕೊಳ್ಳದ ನೂರ ಎಪ್ಪತ್ತ್ಮೂರು ಟಿ ಎಂ ಸಿ ನೀರು ಹಂಚಿಕೆ ಮಾಡಿ ಎರಡು ಸಾವಿರದ ಹತ್ತರಲ್ಲಿ ಅಂತಿಮ ತೀರ್ಪು ನೀಡಿತ್ತು ಸ್ನೇಹಿತರೆ. ಸ್ನೇಹಿತರೆ, ಇದು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಗೊತ್ತಿಲ್ಲ. ನ್ಯಾಯಮಂಡಳಿಯು ಎರಡು ಸಾವಿರದ ಹತ್ತರಲ್ಲಿ ತೀರ್ಪು ನೀಡಿದ ನ್ಯಾಯಮಂಡಳಿ ಎರಡು ಸಾವಿರದ ಹತ್ತರಲ್ಲಿ ತೀರ್ಪು ನೀಡಿದ ಮತ್ತು ಅಣೆಕಟ್ಟೆ ಎತ್ತರವನ್ನು ಹತ್ತೊಂಬತ್ತು ನೂರ ಐವತ್ತಾರ ಮೂಲ ಯೋಜನೆ ಇದ್ದಂತೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಮೀಟರ್ಗೆ ಹೆಚ್ಚಿಸಲು ಸುಪ್ರೀಂ ಕೋರ್ಟ್ ಅನುಮತಿ ನೀಡಿದ ನಂತರ ಕೇಂದ್ರ ಸರ್ಕಾರವು ಈ ಸಂಬಂಧ ಅಧಿಸೂಚನೆ ಹೊರಡಿಸಬೇಕಿತ್ತು. ಇದುವರೆಗೂ ಅಂತ ಅಧಿಸೂಚನೆ ಹೊರಡಿಸಿಲ್ಲ. ಜಲ ವಿವಾದ ನ್ಯಾಯಮಂಡಳಿ ಟು ಈ ತೀರ್ಪಿನ ಅನುಷ್ಠಾನಕ್ಕಾಗಿ ಜಲ ಕೃಷ್ಣ ಜಲ ತೀರ್ಪು ಅನುಷ್ಠಾನ ಮಂಡಳಿ ರಚಿಸಬೇಕು ಎಂದು ತೀರ್ಪಿನಲ್ಲಿ ಆದೇಶಿಸಿತ್ತು. ಆದರೆ ಈವರೆಗೆ ಅನುಷ್ಠಾನ ಮಂಡಳಿ ರಚನೆ ಆಗಿಲ್ಲ ಸ್ನೇಹಿತರೆ. ಎರಡು ಸಾವಿರದ ಹತ್ತರಲ್ಲಿ ತೀರ್ಪಿನ ವಿರುದ್ಧ ಸುಪ್ರೀಂ ಆಂಧ್ರ ಪ್ರದೇಶ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಲ್ಲಿ ನವೆಂಬರ್ನಲ್ಲಿ ಪೂರಕ ವರದಿ ಇದು. ನೋಡಿ ಸ್ನೇಹಿತರೆ, ಅವೆಲ್ಲ ಇರಲಿ, ಈಗ ಇಂಪಾರ್ಟೆಂಟ್ ನೋಡಿಬಿಡೋಣ. ಎರಡು ಸಾವಿರದ ಹದಿಮೂರರಲ್ಲಿ ಅಂದಾಜಿಸಿದಂತೆ ಅಣೆಕಟ್ಟೆಯ ಎತ್ತರವನ್ನು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ ಇಪ್ಪತ್ತೈದು ಮೀಟರ್ಗೆ ಹೆಚ್ಚಿಸ ಮೀಟರ್ಗೆ ಹೆಚ್ಚಿಸಿದರೆ ಎಪ್ಪತ್ತೈದು ಸಾವಿರ ಎಕರೆಯಷ್ಟು ಜಮೀನು ಮುಳುಗಡೆಯಾಗಲಿದೆ. ಕಾಲುವೆ ಮತ್ತು ಮತ್ತಿತರ ಕಾಮಗಾರಿಗಳು ಒಳಗೊಂಡು ಒಟ್ಟು ಒಂದು ಪಾಯಿಂಟ್ ಮೂವತ್ತ್ಮೂರು ಲಕ್ಷ ಎಕರೆ ಪ್ರದೇಶವನ್ನು ಭೂಸ್ವಾಧೀನಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ. ರಾಜ್ಯದಲ್ಲಿ ಅವರೆಗಿನ ಅತ್ಯಂತ ದೊಡ್ಡ ನೀರಾವರಿ ಯೋಜನೆ ಅದಾಗಿತ್ತು ಸ್ನೇಹಿತರೆ. ಅಂತೆಯೇ ಅಂತೆಯೇ ಭೂಸ್ವಾಧೀನ ಪ್ರಕ್ರಿಯೆಯ ವಿರುದ್ಧ ಹೆಚ್ಚಿನ ಪರಿಹಾರ ಕೋರಿ ವಿವಿಧ ನ್ಯಾಯಾಲಯಗಳಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾದವು. ನೋಡು ಸ್ನೇಹಿತರೆ, ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾದವಂತೆ. ಬೃಹತ್ ಯೋಜನೆ ಎಂಬ ಹೆಗ್ಗಳಿಕೆ ಜೊತೆಗೆ ಅತಿ ಹೆಚ್ಚು ಪ್ರಕರಣಗಳನ್ನು ಎದುರಿಸಿದ ಯೋಜನೆ ಎಂಬ ಅಪಖ್ಯಾತಿಗೂ ಕೃಷ್ಣ ಮೇಲ್ದಂಡೆ ಮೂರನೇ ಹಂತವು ಗುರಿಯ ಗುರಿಯಾಗಬೇಕಿದೆ ಸ್ನೇಹಿತರೆ. ಎರಡು ಸಾವಿರ ನೋಡಿ ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಿಂದ ಈವರೆಗೆ ಆಡಳಿತ ನಡೆಸಿದ ಎಲ್ಲ ಪಕ್ಷಗಳ ಸರ್ಕಾರಗಳು ಯೋಜನೆಯನ್ನು ಕಡೆಗಣಿಸಿಯೇ ಇದ್ದವು. ಈ ಕಾರಣದಿಂದಲೇ ನೂರು ರೂಪಾಯಿ ಪರಿಹಾರ ಕೊಡಬೇಕಾದೆಡೆ ಒಂದು ಸಾವಿರ ರೂಪಾಯಿ ಕೊಡಬೇಕಾದ ಸ್ಥಿತಿ ಬಂದಿದೆ ಎಂಬುದು ನೀರಾವರಿ ಇಲಾಖೆಯ ಹಿರಿಯ ಅಧಿಕಾರಿಯೊಬ್ಬರ ಟೀಕೆ ಸ್ನೇಹಿತರೆ. ಹಂಗೆ ಆವತ್ತಿನ ಕಾಲಕ್ಕೆ ಕೊಟ್ಬಿಟ್ಟಿದ್ರೆ ಇಷ್ಟೊಂದು ದುಡ್ಡು ಕೊಡ್ತಿದ್ದಿಲ್ಲ ಅನಿಸುತ್ತೆ, ಹೋಗ್ಲಿ ಬಿಡಿ. ನೆಕ್ಸ್ಟ್ ಸ್ನೇಹಿತರೆ, ಜಗತ್ತಿನಲ್ಲಿ ಅತಿ ದೊಡ್ಡ ಅಡಿಕೆ ನೋಡಿ. ನೆಕ್ಸ್ಟ್ ಇದು ಜಗತ್ತಿನಲ್ಲಿ ಅತಿ ದೊಡ್ಡ ಅಡಿಕೆ ಉತ್ಪಾದನಾ ಬಳಕೆಯ ದೇಶ ಭಾರತ. ನೋಡಿ ಸ್ನೇಹಿತರೆ, ಜಗತ್ತಿನಲ್ಲಿ ಅತಿ ಅತಿ ಹೆಚ್ಚು ಅಡಿಕೆ ಉತ್ಪಾದನೆ ಮಾಡುವ ದೇಶ ಅಂದರೆ ಅದು ಭಾರತ. ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು. ಅಷ್ಟೇ ಅಲ್ಲ, ದೊಡ್ಡ ಆಮದುದಾರ ದೇಶವೂ ಹೌದು. ನೋಡು, ದೇಶ ಅಡಿಕೆಯನ್ನು ಆಮದು ಮಾಡ್ಕೊಳೋದು ಕೂಡ ಅತಿ ದೊಡ್ಡ ಆಮದು ದೇಶ ಕೂಡ ನಮ್ಮದು. ದಕ್ಷಿಣ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಅಡಿಕೆಯನ್ನು ಹೆಚ್ಚು ಬೆಳೆಯಲಾಗುತ್ತದೆ. ರಾಜ್ಯಗಳ ಪೈಕಿ ಅಡಿಕೆ ಬೆಳೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಜಗತ್ತಿನ ಅಡಿಕೆ ಉತ್ಪಾದನೆಯಲ್ಲಿ ಭಾರತದ ಪಾಲು ಶೇಕಡ ಅರವತ್ತರಷ್ಟಿದ್ದರೆ ಇದರಲ್ಲಿ ಕರ್ನಾಟಕದ ಕೊಡುಗೆಯೇ ಶೇಕಡ ಎಪ್ಪತ್ತರಷ್ಟು. ನೋಡಿ ಸ್ನೇಹಿತರೆ, ವಿಶಿಷ್ಟ ಸ್ವಾದ, ಸುವಾಸನೆ, ಆಕಾರ, ಬಣ್ಣದಿಂದ ಪ್ರಸಿದ್ಧಿಗೆ ಬಂದಿರುವ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಸುಪಾರಿ ಸುಪಾರಿಯು ಭೌಗೋಳಿಕ ಗುರುತಿನ ಚೀಟಿ ಜಿ I tag ಅನ್ನು ಪಡೆದಿದೆ ಸ್ನೇಹಿತರೆ. ಮಾನ್ಯತೆ ಪಡೆದಿರುವ ದೇಶದ ಏಕೈಕ ಅಡಿಕೆ ತಳಿ ಎಂಬ ಹೆಗ್ಗಳಿಕೆಯೂ ಇದೆ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಸುಪಾರಿಯು ಎಂಬ ಅಡಿಕೆ ತಳಿಯು ಭೌಗೋಳಿಕ ಗುರುತಿನ ಜಿ I tag ಮಾನ್ಯತೆ ಪಡೆದಿರುವುದು ವಿಶೇಷ. ದೇಶದ ಏಕೈಕ ಅಡಿಕೆ ತಳಿ ಐತೆ ನೋಡಿ ಸ್ನೇಹಿತರೆ. Okay, next very very important ಸ್ನೇಹಿತರೆ, ರಾಜ್ಕುಮಾರ್ ರಾಜ್ಕುಮಾರ್ ಗೋಯಲ್ ನೂತನ ಮುಖ್ಯ ಮಾಹಿತಿ ಆಯುಕ್ತರು ಸ್ನೇಹಿತರೆ ಆಗಿ ನೇಮಕಗೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಕೇಂದ್ರ ಮಾಹಿತಿ ಆಯೋಗದ ಮುಖ್ಯ ಮಾಹಿತಿ ಆಯುಕ್ತರನ್ನಾಗಿ ಸಿ I C ಮಾಜಿ ಕಾನೂನು ಕಾರ್ಯದರ್ಶಿ ರಾಜ್ಕುಮಾರ್ ಗೋಯಲ್ ಅವರನ್ನು ನೇಮಕ ಮಾಡಲಾಗಿದೆ. ವೆರಿ ಇಂಪಾರ್ಟೆಂಟು. ಕೇಂದ್ರ ಮಾಹಿತಿ ಮುಖ್ಯ ಕೇಂದ್ರ ಮಾಹಿತಿ ಆಯೋಗದ ಮುಖ್ಯ ಮಾಹಿತಿ ಆಯುಕ್ತರನ್ನಾಗಿ ಕಾರ್ಯದ ಕಾ ಮಾಜಿ ಕಾನೂನು ಕಾರ್ಯದರ್ಶಿಯವರು ರಾಜ್ಕುಮಾರ್ ಗೋಯಲ್ ಅವರನ್ನು ನೇಮಕ ಮಾಡಲಾಗಿದೆ. ಇವರೊಂದಿಗೆ ಎಂಟು ಆಯುಕ್ತರನ್ನು ಕೂಡ ನೇಮಿಸಲಾಗಿದೆ. ಆಯೋಗದಲ್ಲಿ ಖಾಲಿ ಇದ್ದ ಎಲ್ಲ ಸ್ಥಾನಗಳು ಕಳೆದ ಏಳು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಭರ್ತಿಯಾಗಿವೆ ಭರ್ತಿಯಾಗಿವೆ ಸ್ನೇಹಿತರೆ. ಇದೇ ಸೆಪ್ಟೆಂಬರ್ನಲ್ಲಿ ನಿವೃತ್ತರಾದ ಹೀರಾಲಾಲ್ ಸಮಾರಿಯಾ ಅವರ ಬಳಿಕ ಆಯೋಗಕ್ಕೆ ಮುಖ್ಯ ಮಾಹಿತಿ ಆಯುಕ್ತರೇ ಇಲ್ಲದಂತಾಗಿತ್ತು. ಈವರೆಗೆ ಆಯೋಗದಲ್ಲಿ ಒಬ್ಬರೇ ಇಬ್ಬರೇ ಆಯುಕ್ತರು ಕಾರ್ಯನಿರ್ವಹಿಸುತ್ತಿದ್ದರು. ಸೋಮವಾರ ಹನ್ನೊಂದು ಗಂಟೆಗೆ ಗೋಯಲ್ ಅವರು ಪ್ರಮಾಣವಚನ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ ಸ್ನೇಹಿತರೆ. ಇವರಿಗೆ ಪ್ರಮಾಣವಚನವನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರಮಾಣವಚನ ಬೋಧಿಸಲಿದ್ದಾರೆ. ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ ಎಕ್ಸಾಮ್ನಲ್ಲಿ ಸಿ ಸಿ ಮುಖ್ಯ ಆಯುಕ್ತರಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಅಂತಲೂ ಕೇಳ್ಬೋದು, ಅಥವಾ ಮುಖ್ಯ ಕೇಂದ್ರ ಮಾಹಿತಿ ಆಯೋಗದ ಮುಖ್ಯ ನ್ಯಾಯಮೂರ್ತಿ ಅವರಿಗೆ ಯಾರು ಪ್ರಮಾಣವಚನ ಬೋಧಿಸುತ್ತವರು ಅಂತಲೂ ಕೇಳ್ಬೋದು, ಅಥವಾ ಕೇಂದ್ರ ಮುಖ್ಯ ಮುಖ್ಯ ಮಾಹಿತಿ ಆಯುಕ್ತರವರು ಯಾರಿಗೆ ರಾಜೀನಾಮೆ ಪತ್ರವನ್ನು ಕೊಡ್ತಾರೆ ಅನ್ನೋದು ಕೇಳ್ಬೋದು. ರಾಷ್ಟ್ರಪತಿ ಸ್ನೇಹಿತರೆ, ಎಲ್ಲದಕ್ಕೂ ಆನ್ಸರು ನೆನ್ಪಿಟ್ಕೋಬೇಕು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರಮಾಣವಚನ ಬೋಧಿಸಲಿದ್ದಾರೆ. ಬಳಿಕ ಗೋಯಲ್ ಅವರು ಎಂಟು ಆಯುಕ್ತರ ಪ್ರಮಾಣವಚನ ಬೋಧಿಸಲಿದ್ದಾರೆ. ನೋಡಿ ಸ್ನೇಹಿತರೆ, ಎಂಟು ಆಯುಕ್ತರಿಗೆ ಪ್ರಮಾಣವಚನ ಬೋಧಿಸಲಿದ್ದಾರೆ ಸ್ನೇಹಿತರೆ. ನೋಡಿ, ಇವರ ನೇಮಕ ಮಾಡೋದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಆಯ್ಕೆ ಸಮಿತಿಯು ಖಾಲಿ ಇದ್ದ ಹುದ್ದೆಗಳಿಗೆ ನೇಮಕಾತಿ ಮಾಡಿದೆ. ಸಮಿತಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಇದ್ದರು. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟು. ಆಯುಕ್ತರ ಆಯ್ಕೆಯಲ್ಲಿ ಬಹುಜನ ಸಮಾಜಕ್ಕೆ ಮನ್ನಣೆ ನೀಡಲಾಗಿಲ್ಲ ಎಂದು ರಾಹುಲ್ ತಮ್ಮ ಆಕ್ಷೇಪ ಮುಂದಿಟ್ಟಿದ್ದರು. ಆದರೆ ಈ ಆಕ್ಷೇಪವನ್ನು ಕೇಂದ್ರ ತಳ್ಳಿ ಹಾಕಿದೆ. ಹೀರಾಲಾಲ್ ಅವರು ದಲಿತ ಸಮುದಾಯಕ್ಕೆ ಸೇರಿದ ಮೊದಲ ಮಾಹಿತಿ ಆಯುಕ್ತರಾಗಿದ್ದರು ಸ್ನೇಹಿತರೆ, ಇಂಪಾರ್ಟೆಂಟು.
ನೋಡಿ ಸ್ನೇಹಿತರೆ, ಮೂವರು ಮಹಿಳಾ ಆಯುಕ್ತರು. ರೈಲ್ವೆ ಮಂಡಳಿಯ ಮಾಜಿ ಮುಖ್ಯಸ್ಥೆ ಜಯ ವರ್ಮ ಸಿನ್ಹಾ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ನಿಯಂತ್ರಕ ಮಂಡಳಿಯ ಸದಸ್ಯರಾಗಿದ್ದ ಸುಧಾರಾಣಿ ರೇಲಂಗಿ ಅವರನ್ನು ಹೊಸದಾಗಿ ನೇಮಕ ಮಾಡಲಾಗಿದೆ. ಈ ಮೂಲಕ ಆಯೋಗದಲ್ಲಿ ಸದ್ಯ ಮೂವರು ಮಹಿಳಾ ಮಾಹಿತಿ ಆಯುಕ್ತರಾಗಿದ್ದಾರೆ. ಸದ್ಕಾ ನಾಗರಿಕ ಸಂಘಟನಾ ಅವರ ಅಧ್ಯಯನ ಪ್ರಕಾರ ಮಾಹಿತಿ ಆಯುಕ್ತರಲ್ಲಿ ನೇಮಕವಾಗುವ ಒಟ್ಟು ಅಧಿಕಾರಿಗಳ ಪೈಕಿ ಶೇಕಡ ಒಂಬತ್ತರಷ್ಟು ಮಹಿಳಾ ಮಹಿಳೆಯರಾಗಿರುತ್ತಾರೆ ಸ್ನೇಹಿತರೆ. ಅರ್ಧದಷ್ಟು ಮಂದಿ ಅಧಿಕಾರಿ ವರ್ಗದವರು. ಆಯೋಗಕ್ಕೆ ನೇಮಕ ಆಗಿರುವವರಲ್ಲಿ ಅರ್ಧದಷ್ಟು ಮಂದಿ ಮಾಜಿ ಅಧಿಕಾರಿಗಳಾಗಿದ್ದಾರೆ. ಮಾಹಿತಿ ಆಯುಕ್ತರಾಗಿ ನೇಮಕವಾಗುವವರಲ್ಲಿ ಶೇಕಡ ಐವತ್ತೆಂಟು ಮಂದಿ ಸರ್ಕಾರದ ನಿವೃತ್ತ ಅಧಿಕಾರಿಗಳಾಗಿರುತ್ತಾರೆ ಎಂದು ಇದೇ ಸಂಘಟನೆಯ ಅಧ್ಯಯನ ತಿಳಿಸಿದೆ. ನೋಡಿ ಸ್ನೇಹಿತರೆ, ರಷ್ಯಾದಿಂದ ರಷ್ಯಾದಿಂದ ಕಚ್ಚಾ ತೈಲ ಆಮದು ಏರಿಕೆ. ನೋಡಿ ಸ್ನೇಹಿತರೆ, ಮೊನ್ನೆ ಪುಟಿನ್ ಅವರು ಬಂದು ಹೋದ್ಮೇಲೆ ಇದು ಕೆಲಸ ಆಗಿರ್ಬೋದು ಅನಿಸುತ್ತೆ. ರಷ್ಯಾದಿಂದ ಕಚ್ಚಾ ತೈಲ ಆಮದು ಏರಿಕೆ ಇಂಪಾರ್ಟೆಂಟ್ ಅಷ್ಟೇ ನೋಡ್ಕೊಳ್ಳೋಣ. ರಷ್ಯಾ ರಫ್ತು ಮಾಡಿದ ಕಚ್ಚಾ ತೈಲದಲ್ಲಿ ಭಾರತದ ಪಾಲು ಶೇಕಡ ಮೂವತ್ತೆಂಟರಷ್ಟಿದೆ. Very important. ನೋಡಿ ಸ್ನೇಹಿತರೆ, ಕೆಳಗೆ ಬನ್ನಿ. ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುವ ದೇಶಗಳ ಸಾಲಿನಲ್ಲಿ ಭಾರತವು ನವೆಂಬರ್ನಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ. ಚೀನಾ ಮೊದಲ ಸ್ಥಾನದಲ್ಲಿದೆ ಮುಂದುವರೆದಿದೆ ಎಂದು ಯುರೋಪಿನ ಇಂಧನ ಮತ್ತು ಶುದ್ಧ ಗಾಳಿ ಕುರಿತು ಸಂಶೋಧನಾ ಕೇಂದ್ರ ಸಿ ಆರ್ ಎ ಹೇಳಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಒಂದು ನೋಡೋಣ. ಇದು ಹಳದಿ ಮಾರ್ಕ್ ಹಾಕಿದಾರಲ್ಲ ಅದೊಂದೇ. ನವೆಂಬರಿನಲ್ಲಿ ರಷ್ಯಾ ರಫ್ತು ಮಾಡಿದ ಒಟ್ಟು ಶೇಕಡ ತೈಲ ಶೇಕಡ ನಲವತ್ತೇಳರಷ್ಟನ್ನು ಚೀನಾ ಖರೀದಿಸಿದೆ. ಶೇಕಡ ಮೂವತ್ತೆಂಟರಷ್ಟನ್ನು ಭಾರತ ಖರೀದಿಸಿ ಖರೀದಿ ಖರೀದಿ ಮಾಡಿದೆ. ಟರ್ಕಿ ಶೇಕಡ ಆರರಷ್ಟು ಮತ್ತು ಐರೋಪ್ಯ ಒಕ್ಕೂಟ ಶೇಕಡ ಆರರಷ್ಟು ನಂತರ ಸ್ಥಾನದಲ್ಲಿವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ಅಮೆರಿಕ ಅಮೆರಿಕವು ರಷ್ಯಾದ ಲುಕಾಯಿಲ್ ಮತ್ತು ರೋಸ್ನೆಫ್ಟ್ ಕಂಪನಿಗಳ ಮೇಲೆ ಅಕ್ಟೋಬರ್ ಇಪ್ಪತ್ತೆರಡರಂದು ನಿರ್ಬಂಧವನ್ನು ವಿಧಿಸಿದೆ ಎಂದು ಈ ವಿಧಿಸಿದೆ. ಇದರ ಪರಿಣಾಮವಾಗಿ Reliance Industry, Hindustan Petroleum Corporation, H P L, Mittal Energy, M P L ಕಂಪನಿಗಳು ರಷ್ಯಾದಿಂದ ಆಮದನ್ನು ಸದ್ಯಕ್ಕೆ ನಿಲ್ಲಿಸಿವೆ ಸ್ನೇಹಿತರೆ. ನೋಡಿ, ಇಂಪಾರ್ಟೆಂಟ್ ಇದು. ಓಕೆ, ನೆಕ್ಸ್ಟ್. ಓಕೆ ಸ್ನೇಹಿತರೆ, ಆಯಿತು. ಇದು ಇವತ್ತಿನ ಪ್ರಜಾವಾಣಿ ಪೇಪರಿನ ಪ್ರಮುಖ ಮುಖ್ಯಾಂಶಗಳ ಏನು ಕಟ್ಟಿಂಗ್, ಪ್ರಜಾವಾಣಿ ಪೇಪರ್ ಬಗ್ಗೆ ಕಟ್ಟಿಂಗ್ಸ್ ಆಗಿತ್ತು ಸ್ನೇಹಿತರೆ. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಲವು ಸ್ಪರ್ಧಾರ್ಥಿಗಳಿಗೆ ಇದು ಸ್ಪ ಹಲವು ಸ್ಪರ್ಧಾರ್ಥಿಗಳಿಗೆ ಉಪಯುಕ್ತವಾಗಲಿ ಮತ್ತು ಉಪಯುಕ್ತ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ದಯಮಾಡಿ ಸ್ನೇಹಿತರೆ, ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಓದ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ, ಓಕೆ, thank you ಸ್ನೇಹಿತರೆ. ನಾಳೆ ನೆಕ್ಸ್ಟ್ ಕೂಡ ಇದೇ ಥರ ವಿಡಿಯೋ ಮಾಡ್ತೀನಿ. ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಓಕೆ.